ಅರಣ್ಯ ಇಲಾಖೆ ವಿರುದ್ಧ ಅನ್ನದಾತರ ಆಕ್ರೋಶ. ಹೌದು, ತೋವಿನಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರೈತರು ಉಳುಮೆ ಮಾಡುತ್ತಿದ್ದ ಭೂಮಿಯಲ್ಲಿ ಗರ್ಜಿಸಿದ ಅರಣ್ಯ ಇಲಾಖೆಯ ಜೆಸಿಬಿ. ದೇವರಹಳ್ಳಿ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತೊಂಬತ್ತು ಮತ್ತು ಸರ್ವೆ ನಂಬರ್ ಮೂವತ್ತರಲ್ಲಿ ಅರಣ್ಯ ಇಲಾಖೆಯಿಂದ ಒತ್ತುವರಿ ತೆರವು ಕಾರ್ಯಾಚರಣೆ. ಕಣಿವೆ ಹೊಸಳ್ಳಿ ಮತ್ತು ದೇವರಹಳ್ಳಿ ಗ್ರಾಮದ ಒಟ್ಟು ಮೂರು ಸರ್ವೆ ನಂಬರ್ಗಳಲ್ಲಿ ಅರಣ್ಯ ಇಲಾಖೆಯಿಂದ ನೂರ ಒಂಬತ್ತು ಎಕರೆ ಒತ್ತುವರಿ ತೆರವು. ಮೂವತ್ತು ವರ್ಷದ ಹಿಂದೆಯೇ ಅರ್ಜಿ ಸಲ್ಲಿಸಿದ್ರೂ ಸಾಗುವಳಿ ಚೀಟಿಗಾಗಿ ಬಗರ್ ಹುಕುಂ ಕಮಿಟಿಯಿಂದ ಮೀನಾಮೇಷ. ರಾಗಿ, ಜೋಳ, ತೊಗರಿ ಬೇಳೆಯನ್ನು ನೋಡದೆ ರೈತರು ಸಾಗುವಳಿ ಮಾಡುತ್ತಿದ್ದ ಜಮೀನಿನಲ್ಲಿ ಜೆಸಿಬಿಗಳ ಘರ್ಜನೆ. ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿಯ ತೋವಿನಕೆರೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರೈತರ ಆಕ್ರೋಶ. ನಲವತ್ತು ವರ್ಷದಿಂದ ಉಳುಮೆ ಮಾಡುತ್ತಿದ್ದ ರೈತರ ಜಮೀನಿಗೆ ಅರಣ್ಯ ಇಲಾಖೆಯ ಅಧಿಕಾರಿಗಳ ಲಗ್ಗೆ. ಕೊರಟಗೆರೆ ಅರಣ್ಯ ಇಲಾಖೆಯ ವಿರುದ್ಧ ತೋವಿನಕೆರೆ ಗ್ರಾಮ ವ್ಯಾಪ್ತಿಯ ನೂರಾರು ಗ್ರಾಮಸ್ಥರ ಆಕ್ರೋಶ. ಕೊರಟಗೆರೆ ತಹಸೀಲ್ದಾರ್ ಮಂಜುನಾಥ್ಗೆ ಮನವಿ ಸಲ್ಲಿಸಿದ ತೋವಿನಕೆರೆ ವ್ಯಾಪ್ತಿಯ ರೈತಾಪಿ ವರ್ಗ. ಉಳುಮೆ ಮಾಡುತ್ತಿರುವ ಜಮೀನಿನಿಂದ ರೈತರನ್ನು ಒಕ್ಕಲು ಎಬ್ಬಿಸದಂತೆ ಮನವಿ ಮಾಡಿದ ಗ್ರಾಮೀಣ ರೈತರು. ಅರಣ್ಯ, ಕಂದಾಯ ಮತ್ತು ಸರ್ವೆ ಇಲಾಖೆ ಅಧಿಕಾರಿಗಳ ಜಂಟಿ ಸಭೆ ಕರೆದು ಪರಿಶೀಲನೆ ನಡೆಸುವ ಭರವಸೆ ನೀಡಿದ ತಹಸೀಲ್ದಾರ್. ವರದಿ ಮಂಜುಸ್ವಾಮಿ, ಎಂಎನ್, ಕೊರಟಗೆರೆ.
ಈ ದಿನ ಕೊರಟಗೆರೆ ತಾಲೂಕು ಚನ್ನರಾಯನದುರ್ಗ ಹೋಬಳಿ ದೇವರಹಳ್ಳಿ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಸರ್ವೆ ನಂಬರ್ಗಳ ಗೋಮಾಳ ಜಮೀನಿಗೆ ಸಂಬಂಧಪಟ್ಟಂತೆ ಅರಣ್ಯ ಇಲಾಖೆ ಹಾಗೂ ಅಲ್ಲಿ ಏನು ಉಳುಮೆ ಮಾಡ್ತಿದ್ದಾರೆ ಅಂತ ರೈತರುಗಳ ವಿರುದ್ಧ ಮಧ್ಯೆ ಗಲಾಟೆಗಳಾಗಿರೋದು ಈಗಷ್ಟೇ ಸಾರ್ವಜನಿಕರು ಬಂದು ಅರ್ಜಿ ಸಲ್ಲಿಸಿರುತ್ತಾರೆ. ಸದರಿ ಏನು ಉಳುಮೆ ಮಾಡ್ತಿರ್ತಕ್ಕಂಥ ಜಮೀನುಗಳಲ್ಲಿ ಇದು ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಿದ್ದು ಅಂತೇಳಿ ಅರಣ್ಯ ಇಲಾಖೆ ಅಧಿಕಾರಿಗಳು ಒಂದು ಆ ಜಮೀನನ್ನು ಹದ್ದುಬಸ್ತು ಮಾಡೋಕ್ಕೆ ಹೋದಂಥ ಸಂದರ್ಭದಲ್ಲಿ ಅಲ್ಲಿನ ರೈತರುಗಳು ಇದು ನಾವು ಸಾಗುವಳಿ ಮಾಡ್ತಾ ಇದ್ದೀವಿ ಅಂತೇಳಿ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಇದು ಸದರಿ ವಿಷಯದ ಕುರಿತಾಗಿ ಅರಣ್ಯ ವಲಯಾಧಿಕಾರಿಗಳು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಸರ್ವೇಯರೊಂದಿಗೆ ಒಂದು ಸಭೆ ಮಾಡಿ ಇತ್ಯರ್ಥಪಡಿಸೋದಕ್ಕೆ ಅಗತ್ಯ ಕ್ರಮ ವಹಿಸ್ತೀವಿ.
ಕೆರೆ ಗ್ರಾಮ ದೇವರಹಳ್ಳಿ ಸರ್ವೆ ನಂಬರು ಇಪ್ಪತ್ತೊಂಬತ್ತು, ಇಪ್ಪತ್ತೆಂಟು, ಮೂವತ್ತು, ಹನ್ನೊಂದು ಸರ್ವೆ ನಂಬರ್ನಾಗ ಸುಮಾರು ನಲವತ್ತು ಐವತ್ತು ವರ್ಷಗಳಿಂದ ಈಗ ಇಂಥ ಹಳೆ ವಯಸ್ಸಾಗಿರೋರೆಲ್ಲ ಅನುಭವದಾಗಿದ್ದು, ಇವತ್ತು ನಿನ್ನೆ ಭಾನುವಾರ ಬಂದ್ಬಿಟ್ಟು ಈ ಇವರು ಫಾರೆಸ್ಟ್ನವ್ರು ಬಂದ್ಬಿಟ್ಟು ಜೆ ಸಿ ಬಿ ಏಕಾಏಕಿ ಜೆ ಸಿ ಬಿಗೆ ತುಂಬ ರಾಗಿ ಹುಲ್ಲಿನ ಮೇಲೂ, ತೊಗರಿ ಗಿಡದ ಮೇಲೂ, ಗುಡ್ಲುಗಳಿದ್ರೆ ಗುಡ್ಲುಗಳಿಗೆಲ್ಲ ಕಿತ್ತಾಕಿ ಬೆಂಕಿ ಇಕ್ಕಿ, ಟಾರ್ಪಲ್ಗಳೆಲ್ಲ ತಗೊಂಡು ಬೆಂಕಿ ಇಕ್ಕಿ ಎಲ್ಲ ಒಕ್ಲೆಬ್ಬರ್ಸೋಕ್ಕೆ ಮಾಡ್ತಾ ಇದ್ದಾರೆ ಸ್ವಾಮೀಜಿ. ಇದಕ್ಕೆ ನಮಗೆ ದಯವಿಟ್ಟು ಶ್ರೀ ನಮ್ಮ ಅಧ್ಯಕ್ಷತೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಕೇಳ್ಕೊಂಬ. ತಹಸೀಲ್ದಾರ್ ಅರ್ಜಿ ಹಾಕಿದ್ದೀವಿ ಸರ್.
ಯಾವಾಗ ಅರ್ಜಿ ಹಾಕಿದ್ರೆ? ಅರ್ಜಿ ಹಾಕಿಲ್ವಾ?
ಸುಮಾರು ಅಂದರೆ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಎಲ್ಲ ಟೈಮ್ಗಳು ಆಗ್ಬಿಟ್ಟವೆ.
ಅಲ್ಲಿ ಅರ್ಜಿ ಹಾಕಿದ್ದೀವಿ ಸರ್. ದಯವಿಟ್ಟು ನೋಡ್ರಿ, ನಾವು ನಮ್ಮ ತಹಸೀಲ್ದಾರ್ ಮಂಜುನಾಥ್ ಅವ್ರಿಗೂ ಕೇಳ್ಕೊಂಬೋದಷ್ಟೇ, ನಮ್ಮ ಎ ಸಿ ಮೇಡಮ್ ಅವ್ರಿಗೂ ಕೇಳ್ಕೊಂಬೋದಷ್ಟೇ, ಜಿ ಪರಮೇಶ್ವರ್ ಅವ್ರಿಗೂ ಕೇಳ್ಕೊಂಬೋದಷ್ಟೇ. ಇಷ್ಟೊಂದು ನಾವು ಬಲ ಇಕ್ಕೊಂಡು ನಮ್ಮನ್ನು ಒಕ್ಲೆ ಬಿರ್ಸಕ್ಕೆ ಬರಬೇಕಾದ್ರೆ ಯಾವ ಕುಮ್ಮತ್ತಿನ ಮೇಲೆ ಬರ್ತಾ ಇದ್ದಾರೆ ಇವರು ಫಾರೆಸ್ಟ್ನವ್ರು. ನಮಗೆ ಗುಡ್ಲು ಬಡವ್ರಿಗೆ ನ್ಯಾಯ ದೊರಕಿಸ್ಕೊಡು. ಆಮೇಲೆ ಅದು ಇದು ಕೊಡು ಆ ಫೋಟೋದ. ಇಷ್ಟೊಂದು ಅನ್ಯಾಯ ಮಾಡೋಕ್ಕೆ ಫೋಟೋ ತೋರಿಸಿ ಸರ್. ನಮ್ಮ ತೊಗರಿ ಗಿಡ ಹುಲ್ಲು ತಗ ಎಷ್ಟು ಮಣ್ಣು ಮುಚ್ಚಿದ್ದಾರೆ ಎಂಬುದನ್ನ ಇವರು ದನ ತಿಮ್ಮ ಹುಲ್ಲು ತಿಂಬ ಅನ್ನೋದ್ಮೇಲೆ ಇವ್ರು ತಿಂಬ ಅನ್ನೋದ್ಮೇಲೆ ಮಣ್ಣು ಹಾಕಿರೋ ಸುಮ್ಮನೆ ಇರ್ತಾರೆ ಇವರು. ದೊಗದಿದ್ದಾರೆ, ರಾಗಿ ಕಡ್ಡಿ ತೊಗರಿ ಗಿಡ ಎಲ್ಲ ದೊಗದು ಮಣ್ಣು ಹಾಕಿ ಎಲ್ಲ ಒಕ್ಲೆ ಬಿಡಿಸಿ ಬಂದ್ಬಿಟ್ಟಾರೆ ನಿನ್ನೆ.
ತೋವಿನಕೆರೆ ಗ್ರಾಮದ ವಾಸಿ. ಇನ್ ನಾವು ದೇವರಹಳ್ಳಿ ಸರ್ವೆ ನಂಬರಲ್ಲಿ ತುಂಬ ವರ್ಷಗಳಿಂದ ವ್ಯವಸಾಯ ಮಾಡಿಕೊಂಡು ನಮಗೆ ಜಮೀನು ಯಾವುದೇ ಥರನಾದ ಜಮೀನು ಇರೋದಿಲ್ಲ. ಇದರಲ್ಲಿ ತುಂಬ ವರ್ಷಗಳಿಂದ ನಾವು ಸಾಗುವಳಿ ಮಾಡ್ಕೊಂಡು ಬರ್ತಾ ಇದ್ದೀವಿ. ನಾಲ್ಕೈದು ಮೂಟೆ ಜ ಬೆಳ್ಕೊಂಡು ಏನೋ ಜೀವನ ಮಾಡಿ ಸಾಗಿಸ್ತಾ ಇದ್ದೀವಿ. ನಮಗೆ ಉದ್ಯೋಗ ಇಲ್ಲ. ನಾನು ಡಿಗ್ರಿ ಬಿ ಎ ಮಾಡಿದ್ದೀನಿ, ನಿರುದ್ಯೋಗ. ಆದರೆ ಅದೇ ನನಗೆ ಆಧಾರ. ಇವತ್ತು ನಾಲ್ಕೈದು ಮೂಟೆ ಬ ರಾಗಿ ಬೆಳ್ಕೊಂಡು ಇವತ್ತು ಜೀವನ ಮಾಡ್ತಾ ಇದ್ದೀನಿ. ಆದರೆ ನಮ್ಮ ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ನಮ್ಮ ಕೊರಟಗೆರೆ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರು ನಮಗೆ ಸಾಕಷ್ಟು ಸಾಕಷ್ಟು ವರ್ಷಗಳಿಂದ ನಮಗೆ ನಿಮಗೆಲ್ಲ ಮಾಡ್ಕೊಡ್ತೀವಿ, ನಿಮಗೆ ಮಾಡ್ಕೊಡ್ದು ಯಾರಿಗೆ ಮಾಡ್ಕೊಡ್ಬೇಕು ಅಂತ ಭಾಳ ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತು ಅದ್ರ ಜೊತೆಗೆ ನಮ್ಮ ಒಡನಾಟದಲ್ಲೇ ಇದ್ದಾರೆ. ಆದರೆ ಇವತ್ತು ಅರಣ್ಯ ಇಲಾಖೆಯವರು ಏಕಾಏಕಿ ಬಂದು ನಮ್ಮನ್ನು ಈ ಒಕ್ಕಲೆಬ್ಬರಿಸಿದ್ದಾರೆ. ಅಂದರೆ ನಮ್ಮ ಸಾಹೇಬರು ಇಲ್ಲಂಥ ಸಂದರ್ಭದಲ್ಲಿ ಇವತ್ತು ಅವ್ರು ಬಂದು ಭಾನುವಾರ ಎಲ್ಲ ರೈತರುಗಳು ಯಾರು ಇಲ್ಲದೆ ಅಂತ ಸಂದರ್ಭದಲ್ಲಿ ಬಂದು ಒಕ್ಕಲೆಬ್ಬರಿಸಿ ತುಂಬ ತೊಂದರೆ ಕಿರುಕುಳ ಕೊಟ್ಟಿದ್ದಾರೆ. ದಯವಿಟ್ಟು ಅರಣ್ಯ ಇಲಾಖೆಯವರು ಇದ್ರ ಬಗ್ಗೆ ಗಮನ ತಗೊಂಡು ನಮ್ಮ ತಹಶೀಲ್ದಾರ್ ಸಾಹೇಬರು ಮತ್ತು ನಮ್ಮ ಸಾಹೇಬರು ಜನಪ್ರಿಯ ಶಾಸಕರು ದ ಸನ್ಮಾನ್ಯ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರವರು ಈ ನಮ್ಮ ರೈತರ ಬಗ್ಗೆ ಕಾಳಜಿ ವಹಿಸಿ ಈ ಒಂದು ನಮ್ಮ ರೈತರಿಗೆ ಸಾಗುವಳಿ ಚೀಟಿ ಕೊಡಿಸಿ ಎಲ್ಲ ಥರದ ಸಹಕಾರ ಕೊಟ್ಟು ನಮಗೆ ಈ ಒಂದು ಅವಕಾಶ ಮಾಡಿಕೊಟ್ರೆ ನಾವು ತುಂಬ ಚಿರಋಣಿ ಆಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ಕೊಡ್ತಾ.